ನಮ್ಮ ಹೆಸರು ಹರಿಪ್ರಸಾದ್ ಅಂತ, mulbagal ತಾಲೂಕು ತಾಯಲೂರು ಹೋಬ್ಳಿ ಅಂತ. ನಾವು ಸುಮಾರು 10 ತಿಂಗಳಿಂದ 80 ಟಗರನ್ನು ಸಾಕ್ತಾ ಇದ್ದೀವಿ, ನೆಲ್ಲೂರು ಜೋಪಡಿ ಅಂತ. ನಾವು ಇದು ಫಸ್ಟ್ ಬ್ಯಾಚು ಬಕ್ರೀದ್ಗಂತ ಮಾಡಿದ್ದೀವಿ.
ಓಕೆ,
ಬನ್ನಿ ಸರ್, ಟಗರು ನೋಡಿವಂತೆ ಹೆಂಗೈತೆ ಅಂತ.
ನೋಡಿ sir.
ಇದೆಲ್ಲ ನಾವು ಟಗರ್ಗಂತಾನೆ ಸರ್ ಮಾಡಿರೋದು.
Okay
ಇನ್ನೂ ನಮ್ಮ ಪ್ಲ್ಯಾನಿಂಗ್ ತುಂಬ ತುಂಬ ಐತೆ. ಸ್ವಲ್ಪ ಫಸ್ಟ್ ಬ್ಯಾಚ್ ಅಲ್ವಾ, bore point ಇಲ್ಲೇ ಐತೆ, CCTV ಇಕ್ಕಿದ್ದೀವಿ, Dabur man ಐತೆ ನಾಯಿ ಸರ್ ಸಾಕಿದ್ದೀವಿ, ಯಾರು ಒಳಗಡೆಗೆ ಬರಲ್ಲ ಸರ್.
okay okay ಹ್ಞೂ ಹ್ಞೂ ಓಕೆ.
ನೋಡಿ ಸರ್ ಎಷ್ಟು ಕ್ಲೀನಾಗಿದೆ. ಈ ಗೊಬ್ಬರ ಕೂಡ ನಾವು ಸ್ವಂತ ಇದಕ್ಕೆ ಸರ್ ಹಾಕೋದು. ಅಲ್ಲಿ ಇಲ್ಲೆಲ್ಲ ಗಿಡ ಎಲ್ಲ ನಟ್ಬಿಟ್ಟಿದ್ದೀವಿ ಸರ್. ಬನ್ನಿ ಸರ್, ಮೇಲ್ಗಡೆಗೆ ಹೋಗೋಣ.
ಹಾಂ ನಡೀರಿ ಸರ್. ಶೆಡ್ಡಲ್ಲಿ ಇದ್ದೀವಿ ಸರ್.
Okay sir.
ಎಷ್ಟು ಟಗರುಗಳಿದೆ ಸರ್?
ಸರ್ ಇದು ಬಂದು ನೆಲ್ಲೂರು ಜುಪ್ಡಿ ಅಂತ 80 ಕುರಿ ಐತೆ ಸರ್.
ಓಕೆ
ಎಲ್ಲ ಈ ಸಲ ಬಕ್ರೀದ್ಗೆ ರೆಡಿಯಾಗೈತೆ, ಸೂಪರಾಗಿ ಬಂದಿದೆ, A1 quality ರೆಡಿಯಾಗಿದೆ ಸರ್ ಇವಾಗ ಸೇಲಿಂಗ್ಗೆ.
ಸರಿ.
ಇನ್ನು ಯಾರನ್ನ ಬುಕ್ಕಿಂಗ್ ಮಾಡ್ಕೊಳಂದ್ರೆ ಮಾಡ್ಕೋಬೋದು ಸರ್.
ಎಷ್ಟು ತಿಂಗಳಿಂದ ಸಾಕಿದ್ದೀರಾ ಸರ್ ನೀವು?
ಸರ್ ನಾನು 10 ತಿಂಗಳಿಂದ ಸಾಕಿದ್ದೀನಿ ಸರ್.
ಓಕೆ
10 ತಿಂಗಳಿಂದ ಸಾಕಿದ್ದೀನಿ. ಇದಕ್ಕಂತಲೇ ಅವ್ರ ಒಂದು ಫ್ಯಾಮಿಲಿ ಅನ್ನೋದು ಇಕ್ಕಿದ್ದೀನಿ ಸರ್. ತುಂಬ ಚೆನ್ನಾಗಿ ನೋಡ್ಕೊತಾರೆ ಸರ್. ನೋಡಿ ಸರ್, ಇವಾಗ ಕೂಡ ಫ್ರೆಶ್ ಆಗಿ ಹೆಂಗೈತೆ. ಇವಾಗ ಕಟ್ ಮಾಡಿ ನಾವು ಹಂಗೆ ಹಾಕೋದು ಸರ್. ಅವಾಗ ಅವಾಗ ಕಟ್ ಮಾಡೋದು, ಅವಾಗ ಅವಾಗ ಹಾಕೋದು. ಯಾಕಂದರೆ ನಾವು 4 ಎಕರೆ ಹಾಕಿದ್ದೀವಿ ಸರ್, ನಮ್ಮ ಸ್ವಂತ ಜಮೀನೇ, ಬೋರ್ ಹಾಕಿದ್ದೀವಿ. ನಮಗೆ ಮೇವ್ಗೇನು ತೊಂದರೆ ಏನಿಲ್ಲ ಸರ್.
ಓಕೆ
ನಾವು ಇದು ಈ ಸಲ ನಮ್ದೇನ ಸಕ್ಸಸ್ ಆದ್ರೇ ನೆಕ್ಸ್ಟ್ ಇಯರು ಇನ್ನೂ ಒಂದು 100 ಮರಿ ಇಕ್ಕೋಣ ಅಂತ ಶೆಡ್ ಕೂಡ ಅದಕ್ಕೆ ಸರ್ ಇಷ್ಟು ದೊಡ್ಡದಾಗಿ ಹಾಕಿರೋದು ನಾವು.
ಓಕೆ. ಈಗ ನಿಮಗೆ ಮೊದಲೇ ನಿಮಗೆ ಆರ್ಡ್ರ್ ಆಗಿತ್ತಾ ಸರ್? ನಿಮಗೆ ಮರಿ ತರಕ್ಕೆ ಮೊದಲಿಗೆ ನೀವು ಸಾಕಿ ನಾವು ತಗೊಳ್ತೀವಿ ಅಂತ ಏನಾರ?
ಸರ್ ಆ ಥರ ಏನಿಲ್ಲ, ನಾನು ಮನ್ಸಿಗೆ ಬಂದು ನಾನು ಮಾಡಿದ್ದೀನಿ.
ಹಾಂ
ಯಾಕೆಂದರೆ ನಮ್ಮದು ಕರ್ನಾಟಕ, ಆಂಧ್ರ, ತಮಿಳ್ನಾಡು ಸೆಂಟ್ರಲ್ ಇದೀವಿ ಸರ್ ನಾವು.
ಓಕೆ.
ಈ ಕಡೆ ಯಾರೂ ಮಾಡಿಲ್ಲ ಇಷ್ಟು ದೊಡ್ಡದಾಗಿ ಶೆಡ್ಡು, ನಾವೇ ಫಸ್ಟ್ ಟೈಮ್ ಹಾಕಿರೋದು.
ಹಾಂ ಓಕೆ. ಮೂರು ಸ್ಟೇಟಿಂದನೂ ಬರ್ತಾರೆ.
ಹೌದು ಸರ್, ನಮ್ಮ ಸೆಂಟ್ರಲ್ ಐತೆ ಸರ್. ಇದು ಆಂಧ್ರ ಹೋದರೆ 10 ಕಿಲೋಮೀಟರ್ ಸರ್, ನಾವು ಆಲ್ರೆಡಿ ಕರ್ನಾಟಕದಲ್ಲೇ ಇದ್ದೀವಿ. ತಮಿಳ್ನಾಡು 20 ಕಿಲೋಮೀಟರ್ ಸರ್.
ಓಕೆ
ಆಲ್ರೆಡಿ ಬಂದು ವಿಸಿಟ್ ಮಾಡಿದ್ದಾರೆ, ನೋಡ್ಕೊಂಡು ಹೋಗ್ತಾನೋ ಇದ್ದಾರೆ ಸರ್.
ಓಕೆ ಓಕೆ ಸರ್, ಈ 80 ಮರಿಗಳು ತಂದಿರೋದ್ರಿಂದ ನಿಮಗೆ ಎಷ್ಟು ಖರ್ಚಾಗಿದೆ?
ಆಲ್ರೆಡಿ ಬುಕ್ಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ ಸರ್. ಹೌದು ಸರ್. ಸರ್ ನಮಗೆ ಒಂದು 7.5 ಲಕ್ಷದಿಂದ 8 ಲಕ್ಷ ತನಕ ಖರ್ಚಾಗಿದೆ ಸರ್.
7.5ರಿಂದ 8 ಲಕ್ಷ.
ಹ್ಞೂ ಸರ್, ಆಗಿದೆ ಸರ್. ಒಂದೊಂದು ಮರಿನೂ 9,000 ಬಿದ್ದಿದೆ, 10,000ನೂ ಬಿದ್ದಿದೆ, 12,000ನೂ ಬಿದ್ದಿದೆ ಸರ್.
ಓಕೆ.
ನಾವು ಒಂದು 3-4 ತಿಂಗಳು, 4.5 ತಿಂಗಳು ಮರಿನೂ ಐತೆ ಸರ್ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನಾವು ತುಂಬ ಕಡಿಮೆ ಅದು ಈಸ್ಕೊಂಡು ಬರಲ್ಲ ಸರ್.
ಓಕೆ
ಬಕ್ರೀದ್ಗಂತಲೇ ಇದು ಸ್ಪೆಷಲಾಗಿ ಮಾಡ್ತಾ ಇರೋ ಸರ್ ನಾವು. ಈ ಕಡೆ ಡಿಮ್ಯಾಂಡ್ ಐತೆ. ಈ ಬ್ರೀಡ್ ಹೆಂಗೆ ಸರ್, ಇದನ್ನು ನೋಡಿದ್ರೆ ತುಂಬ ಇಷ್ಟಪಡ್ತಾರೆ ಸರ್. ನೋಡಿ ಸರ್, ಹೈಟ್ ಹೆಂಗಾಯ್ತು, ಲೆಂತ್ ನೋಡಿ ಸರ್.
ಓಕೆ ಹಾಂ
ಮೈನು ನಮ್ಮ ಮುಸಲ್ಮಾನ್ ಬಾಂಧವರು ಶೋಕಿ ನೋಡ್ತಾರೆ ಸರ್.
ಓಕೆ
ಈ ಹಬ್ಬಕ್ಕೆ ನೋಡೋದು ಅದೇ ಸರ್.
ಹಾಂ ಹಾಂ
ಶೋಕಿ ನೋಡಿ ಸರ್ ಹೆಂಗಾಯ್ತು, ಒಂದೊಂದು ಮರಿ ನೋಡಿ ಸರ್ ಹೈಟ್ ಹೆಂಗಾಯ್ತು, ಉದ್ದ ಅಗಲ ನೋಡಿ ಸರ್ ಹೆಂಗೈತೆ.
ಹ್ಞೂ ಹೌದು. ಎಲ್ಲ ಒಂದೇ ಹೈಟ್ ಇಲ್ಲ ಸರ್, ಟಗರುಗಳು ಎಲ್ಲ ಎಷ್ಟೆಷ್ಟು ತಿಂಗಳು ಮರಿಗಳು ತಗೊಂಡು ಬಂದ್ರಿ?
ಐತೆ ಸರ್. ಸರ್ ಒಂದು 3.5 ತಿಂಗಳು ಮರಿ ಸರ್, ಒಂದೊಂದು ಮರಿನೂ.
ಹಾಂ ಹಾಂ ಓಕೆ.
ನಾವು ಯಾಕಂದರೆ ನಮಗೆ ಫುಡ್ ಚೆನ್ನಾಗಿ ತಿನ್ಬೇಕು ಸರ್, ಮೇವು ಚೆನ್ನಾಗಿ ತಿನ್ನಬೇಕು, ಆ್ಯಕ್ಟಿವ್ ಆಗಿರಬೇಕು
ಸೆಲೆಕ್ಷನ್ ಹೇಗಿತ್ತು ಸರ್?
ಸರ್. ಸೆಲೆಕ್ಷನ್ ಸ್ವಲ್ಪ ಕಷ್ಟನೇ ಆಗುತ್ತೆ ಸರ್, ಯಾಕಂದರೆ ಅಲ್ಲಿ ನೂರಾರು ಬಂದಿರುತ್ತೆ, ಅದರಲ್ಲಿ ಒಂದೋ ಎರಡು ಸೆಲೆಕ್ಷನ್ ಮಾಡ್ತೀವಿ ಸರ್. ಯಾಕಂದರೆ ನಮಗೆ ಏನು ಡ್ಯಾಮೇಜ್ ಇರಬಾರ್ದು, ಎಲ್ಲ ಪರ್ಫೆಕ್ಟ್ ಆಗಿರಬೇಕು. ಯಾಕಂದರೆ ನಮ್ಮ ಮುಸಲ್ಮಾನ್ ಬಾಂಧವರು ನೋಡೋದೇ ಅವ್ರ ಶೋಕಿ ಸರ್, ಆ ಥರ ಇರಬೇಕಂತ ನಾವು ಒಂದೋ ಎರಡು ಸೆಲೆಕ್ಷನ್ ಮಾಡ್ತೀವಿ ಸರ್.
ಓಕೆ ಓಕೆ ಓಕೆ.
ಗುಂಪಲ್ಲಿ ಯಾವುದು ಇಸ್ಕೊಂಡು ಬರೋಲ್ಲ, ಆ ಥರ ಸರ್ ನಾವು ತರೋದು.
ಒಂದು ಸಲ ಹೋದಾಗ ಸರ್ ಎಷ್ಟು ಮರಿಗಳು ತರ್ತಿದ್ರಿ?
ಸರ್ ನಾನು ಫಸ್ಟೇ 30 ಮರಿ ತಂದೆ ಸರ್.
ಓಕೆ.
ಒಂದು ದಿನ ಎಲ್ಲ ಆಯ್ತು ಸರ್ ನನಗೆ ತರೋಕ್ಕೆ.
ಹಾಂ ಹಾಂ.
ಯಾಕಂದರೆ ಒಂದು 200-300 ಮರಿ ನೋಡಿರ್ತೀನಿ, ಅದರಲ್ಲಿ 30 ಮರಿನೇ ಸರ್ ನಾನು ಸೆಲೆಕ್ಷನ್ ಮಾಡಿರೋದು.
ಓಕೆ.
ಯಾಕೆಂದರೆ ಅವರು ಹಬ್ಬಕ್ಕೆ ಶೋಕಿ ಮೈನ್ ಅವ್ರಿಗೆ ಇಂಪಾರ್ಟೆಂಟು, ಅವ್ರಿಗೆ ಏನು ಡ್ಯಾಮೇಜ್ ಇರಬಾರ್ದು ಸರ್.
ಹ್ಞೂ ಹ್ಞೂ. ಓಕೆ.
ಲೆಂತ್ ಇರಬೇಕು, ಹೈಟ್ ಇರಬೇಕು. ನೋಡಿ ಸರ್ ಹೆಂಗೈತೆ ಹೈಟು, ಇದು ನೋಡಿ ಸರ್ ಹೆಂಗೈತು, ಅವ್ರಿಗೆ ಈ ಥರ ಇರ್ಬೇಕು ಸರ್.
ಓಕೆ
ಮರಿ ಹೆಂಗೆ ಬಂದಿದೆ ನೋಡಿ ಸರ್, ಶೋಕಿ ನೋಡಿ ಸರ್.
ಓಕೆ
ಮೈನು ನಮ್ಗೆ ಬೇಕಾಗಿರೋದು ಶೋಕಿ ಸರ್.
ಓಕೆ.
ಇಲ್ಲಿ ನೋಡಿ ಸರ್ ಹೆಂಗಾಯ್ತು.
ಇವೆಲ್ಲ ನೀವು ಫಸ್ಟ್ನೇ
ಇವೆಲ್ಲ ಫಸ್ಟ್ ಟೈಮ್ ತಂದಿರೋ ಸರ್. ಇನ್ನೊಂದು ತಿಂಗ್ಳಿಗೆ ಹೋಗಿ 2 ಸಲ ಹಾಕೊಂಡು ಬಂದೆ ಸರ್, 25 25 ಮರಿ. ತಿರ್ಗಾ ಸೇಮ್ ಸೆಲೆಕ್ಷನ್ ಮಾಡಿಕೊಂಡು ಒಂದೊಂದು ಮರಿನೂ ಸೆಲೆಕ್ಷನ್ ಮಾಡಿಕೊಂಡು 25 25 ಹಾಕ್ಕೊಂಡು ಬಂದೆ ಸರ್. ನಾವು ಯಾಕಂದರೆ ಮೇವು ಚೆನ್ನಾಗಿ ಕೊಡ್ತೀವಿ ಸರ್.
ಮಾಡ್ತಾ ಇದ್ದೀರಾ?
ಸರ್ ನಾವು ಹಸಿ ಮೇವು ಕೊಡ್ತೀವಿ ಸರ್, ಒಣ ಮೇವು ಕೊಡ್ತೀವಿ, ಕೈ ತಿಂಡಿ ಕೊಡ್ತೀವಿ. ನಾವು ಇನ್ನೊಂದೇನೆಂದರೆ 3 ತಿಂಗಳು 3.5 ತಿಂಗಳು ಮರಿ ಸರ್ ನಾವು ತಂದಿರೋದು.
ಓಕೆ.
ಆವಾಗ 300 ಗ್ರಾಮ್ 400 ಗ್ರಾಮ್ ಕೊಡ್ತಾಯಿದ್ವಿ ಕೈ ತಿಂಡಿ. ಇವಾಗ ಪ್ರೆಸೆಂಟ್ 1 kg ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ.
ಇವಾಗ ಹೋಗ್ತಾ ಹೋಗ್ತಾ ಇನ್ನೂ 100-200 ಗ್ರಾಮ್ ಮಾಡೋದೆ, ಯಾಕಂದರೆ ನಮ್ಗೆ ತೂಕ ಚೆನ್ನಾಗಿ ಬರ್ಬೇಕು ಸರ್, ಮರಿ ಶೋಕಿ ಬರಬೇಕು, ಎಲ್ಲ ಬರಬೇಕು. ಇನ್ನೂ 100-100 ಗ್ರಾಮ್ ಎಸ್ತೀವಿ ಸರ್. ಸರ್
ಫಸ್ಟ್ನೇ ಬ್ಯಾಚು ಅಂತ ಹೇಳ್ತೀರಾ, ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆ ಆಗಲ್ಲ?
ಸರ್ ನಮ್ಮ ಏರಿಯಾ ಕಡೆ ತುಂಬ ಡಿಮ್ಯಾಂಡ್ ಐತೆ ಸರ್. ಬೆಂಗಳೂರಿಂದ ನಮ್ಗೆ ಫೋನ್ ಬರುತ್ತೆ ಸರ್, ಈ ಕಡೆ ತಮಿಳ್ನಾಡಿಂದನೂ ಬರುತ್ತೆ ಸರ್.
ಓಕೆ.
ಈ ನೆಲ್ಲೂರು ಬ್ರೀಡ್ಗೆ ತುಂಬ ಡಿಮ್ಯಾಂಡ್ ಐತೆ ಸರ್, ತುಂಬ ಈ ಕಡೆ ಫೇಮಸ್ಸು. ಆಲ್ರೆಡಿ ನಮ್ಗೆ ರೆಸ್ಪಾನ್ಸ್ ಚೆನ್ನಾಗೈತೆ ಸರ್. ಬಂದು ಎಲ್ಲರೂ ನೋಡ್ಕೊಂಡು ಹೋಗ್ತಾ ಇದ್ದಾರೆ, ಚೆನ್ನಾಗಿ ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ ಸರ್ ಹುಲಿ ಥರ ಐತೆ ನೋಡಿ ಸರ್ ಒಂದೊಂದು ಮರಿನ.
ಏನು ರೇಟ್ ಹೇಳ್ತಾ ಇದ್ದೀರಿ ಸರ್ ಮರಿಗಳಿಗೆ?
ಸರ್ ಇದು ಜೋಡಿ ಬಂದು 70,000 ಸರ್. 20,000ದಿಂದ ಸ್ಟಾರ್ಟ್ ಆಗುತ್ತೆ, 35,000 40,000 ತನಕ ಐತೆ ಸರ್ ಟಗರು ಒಂದೊಂದು.
ಓಕೆ
ಒಂದೊಂದು ಮರಿ 65 kg 70 kg ಬರುತ್ತೆ ಸರ್. ಅವ್ರು 10 ಟಗರು 20 ಟಗರು ಎತ್ಕೊಂಡ್ರೆ ಡಿಸ್ಕೌಂಟ್ ಇರುತ್ತೆ ಸರ್, 100% ಮಾಡ್ಕೊಡ್ತೀವಿ ಸರ್.
ಓಕೆ
ಇನ್ನೊಂದೇನಂದ್ರೆ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್. 1,000 2,000 ಡಿಫ್ರೆನ್ಸಲ್ಲಿ ಕೊಡ್ತೀನಿ ಸರ್ ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ. ಬಕ್ರೀದ್ ತನಕನೂ ಟೈಮ್ ಐತೆ ಸರ್,
ಓಕೆ. ಮರಿ ಬೇಕು ಅಂದ್ರೆ ಈಗ ಬುಕ್ ಮಾಡ್ಕೋಬೋದು.
ಬುಕ್ ಮಾಡ್ಕೋಬೋದು ಸರ್. ಆಲ್ರೆಡಿ 5 ಮರಿ ಬುಕ್ಕಿಂಗ್ ಆಗಿದೆ ಸರ್.